ಅದು ಬೆಂಗಳೂರಿನ ಹೃದಯ ಭಾಗ. ನಿತ್ಯ ಲಕ್ಷಾಂತರ ಮಂದಿ ಪ್ರಯಾಣಿಕರು ಓಡಾಡ್ತಾರೆ. 40 ವರ್ಷಗಳಿಗೂ ಹೆಚ್ಚಿನ ಹಳೆಯದಾದ ಈ ಪ್ರಮುಖ ಕಟ್ಟಡದ ಬಳಿ ಓಡಾಡುವುದಕ್ಕೆ ಜನರು ಭಯಪಡುವಂತಾಗಿದೆ.
ಇದು ಬೆಂಗಳೂರಿನ ಹೃದಯ ಭಾಗವಾಗಿರೋ Majestic bus stop. BMTC, KSRTC ಹಾಗೂ ಮೆಟ್ರೋ ನಿಲ್ದಾಣಗಳೆಲ್ಲವೂ ಒಂದೇ ಕಡೆ ಇವೆ. ವಿವಿಧ ಜಿಲ್ಲೆಗಳು ಮತ್ತು ಹೊರರಾಜ್ಯಗಳಿಂದ ಪ್ರತಿನಿತ್ಯ ಇಲ್ಲಿ ಲಕ್ಷಾಂತರ ಜನರು ಓಡಾಡ್ತಾರೆ. ಆದ್ರಿಲ್ಲಿ ಪ್ರಯಾಣಿಕರು ಜೀವ ಭಯದಲ್ಲೇ ಓಡಾಡಬೇಕಿದೆ. ಯಾಕಂದ್ರೆ ಬಸ್ ನಿಲ್ದಾಣದ ಮುಖ್ಯ ದ್ವಾರದಲ್ಲೇ ಗೋಡೆ ಪಿಲ್ಲರ್ಗಳು ಬಿರುಕು ಬಿಟ್ಟಿವೆ.
BMTC ನಿಲ್ದಾಣ ದಿನನಿತ್ಯ ಲಕ್ಷಾಂತರ ಮಂದಿ ಪ್ರಯಾಣಿಕರ ಓಡಾಟಕ್ಕೆ ಸಾಕ್ಷಿಯಾಗಿದೆ. ಯಾಕಂದ್ರೆ ಅಕ್ಕಪಕ್ಕದಲ್ಲಿ ಮೆಟ್ರೋ ಕೂಡ ಇದೆ, KSRTC ಇಂದಲೂ ಕೂಡ ಅಂತಾರಾಜ್ಯ ಪ್ರಯಾಣಿಕರು ಇಲ್ಲಿ ಓಡಾಟವನ್ನು ಮಾಡ್ತಾರೆ. ಆದರೂ ಕೂಡ ಇಲ್ಲಿ ಓಡಾಟ ಮಾಡ್ತಕ್ಕಂಥ ಪ್ರಯಾಣಿಕರಿಗೆ ಭದ್ರತೆ ಇಲ್ಲ. ನೋಡ್ತಾ ಇರ್ಬೋದು ಯಾವ ರೀತಿ ಇಲ್ಲಿರ್ತಕ್ಕಂಥ ಈ ಒಂದು ಬಸ್ ನಿಲ್ದಾಣದ ಗೋಡೆಗಳು ಅಥವಾ ಪಿಲ್ಲರ್ಗಳು ಬಿರುಕು ಬಿಟ್ಟಿದೆ ಅನ್ನೋದನ್ನ ನೀವು ಇಲ್ಲಿ ಗಮನಿಸ್ತಾ ಇದ್ದೀರಾ. ಪ್ಲಾಟ್ಫಾರ್ಮ್ಗಳು ಓಡಾಡ್ತಕ್ಕಂಥ ಜನರಿಗೆ ಇದು ತೀವ್ರ ಆತಂಕಕ್ಕೆ ಕಾರಣ ಆಗಿದೆ.
ಪಿಲ್ಲರ್ ಗೋಡೆಯ ಕಂಬಿಗಳು ಕಿತ್ತು ಬಂದಿವೆ. ಮಳೆ ಬಂದ್ರೆ ಅಲ್ಲಲ್ಲಿ ನೀರು ಸೋರುತ್ತೆ. ಕಳೆದ 40 ವರ್ಷಗಳಿಂದಲೂ ನವೀಕರಣ ಆಗದೆ ಹಾಗೆ ಇದೆ. ಪ್ರಯಾಣಿಕರು ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಡೈಲಿ ಒಂದು ಸ್ಟೂಡೆಂಟ್ಸ್ ಎಲ್ಲ ಒಂದು ಲಕ್ಷಾಂತರ ಜನ ಎಲ್ಲ ಓಡಾಡ್ತಾ ಇರ್ತಾರೆ. Bengaluru ಇಗೆ ಮೈನ್ ಸೆಂಟರು. ಅಲ್ಲಿ ನೋಡಿ ಅವೆಲ್ಲ ಬಿರುಕು ಬಿಟ್ಟಿದೆ. ಮತ್ತೆ ಅಲ್ಲಿ ಎಷ್ಟೇ ನೀರೆಲ್ಲ ಸೋರ್ತಿದೆ. ಇವಾಗ ಏನೋ ಆ ಕಡೆ ರೋಡ್ ಎಲ್ಲ ರೆಡಿ ಮಾಡಿದ್ದಾರೆ, ಅದು ಸರಿಯಾಗಿ ಮಾಡಿಲ್ಲ, ಎಲ್ಲ ಬಿಟ್ಕೊಂಡಿದೆ ಆಗಲೇ. ಸುಮ್ಮನೆ ಇಲ್ಲಿ ಏನೋ ತೊಂದರೆ ಆದರೆ ನಮ್ಮ ಸ್ಟೇಟ್ಗೆ ಹೆಸರು ಕೆಟ್ಟದ್ದು ಬರುತ್ತೆ.
ಸೇವೆ ನೀಡೋದ್ರಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಬಿಎಂಟಿಸಿ ಮತ್ತು ಕೆಎಸ್ಆರ್ಟಿಸಿ ಹೆಸರು ಮಾಡಿವೆ, ಪ್ರಶಸ್ತಿಗಳನ್ನು ಪಡೆದಿವೆ. ಆದ್ರೆ ಇಂಥ ಬಸ್ ನಿಲ್ದಾಣವೇ ಶಿಥಿಲಾವಸ್ಥೆಯಲ್ಲಿದೆ. ಇನ್ನಾದರೂ ಸಂಬಂಧಪಟ್ಟವರು Majestic ಬಸ್ ನಿಲ್ದಾಣವನ್ನ ದುರಸ್ತಿ ಮಾಡಿಸಬೇಕಿದೆ. ಲಕ್ಷ್ಮೀ ನರಸಿಂಹ, TV9, Bengaluru.